ಜನತೆಗೆ, ವಿಶೇಷವಾಗಿ ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದ ಮಹಾ ಜನತೆಗೆ ಈ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಹಾರ್ದಿಕ ತಮ್ಗೆಲ್ಲರಿಗೂ ಕೂಡ ಶುಭಾಶಯ ಕೋರುತ್ತಾ, ತಮ್ಮ ಎಲ್ಲ ಬದುಕಿನಲ್ಲಿ ಹೇಗೆ ದೀಪ ಪ್ರಜ್ವಲಗೊಳಿಸ್ತದ, ತಮ್ಮ ಬದುಕಲು ಕೂಡ ಆ ಪ್ರಜ್ವಲಗೊಳಿಸ್ಲಂತ ಆ ಮಾತೆ ಹತ್ರ ನಾನು ಪ್ರಾರ್ಥನೆ ಮಾಡ್ತಾ, ಈಗಾಗಲೇ ತಮ್ಗೆ ಗೊತ್ತಿದ್ದ ಹಾಗೆ ಈ ಒಂದು ವರ್ಷದಲ್ಲಿ ರೈತರು ಬಹಳಷ್ಟು ಸಂಕಷ್ಟಕ್ಕ ಸಿಲುಕಿದಾರ. ಬಹಳಷ್ಟು ಮಳೆಯಾಗಿದೆ, ವಿಪರೀತ ಮಳೆಯಾಗಿದೆ. ತಾವು ನೋಡ್ಬೋದು, ಎಲ್ಲಾ ಕಡೆ ಬೋರ್ವೆಲ್ ಇಂದ ಆಟೋಮೆಟಿಕ್ ನೀರು ಬರ್ತಾ ಇದೆ. ಎಲ್ಲ ಬಾವಿಗಳು, ಹಳ್ಳಗಳು ತುಂಬಿ ತುಳುಕ್ತಾ ಇದೆ. ಇವತ್ತೆಲ್ಲ ಹೊಲಗಳಿಗೆ ಕೂಡ ಇನ್ನೂ ಕೂಡ ನೀರ್ ನಿಂತಿ ಇವತ್ತ ಜ ರೈತ ಬಹಳ ಸಂಕಷ್ಟದಾಗ ಇದ್ದಾರ. ಆ ತಾಯಿ ಆ ಸಂಕಷ್ಟದ ರೈತರಿಗೆ ಆ ಶಕ್ತಿ ಕೊಡುವಂತ ಕಾರ್ಯ ಮಾಡ್ಲಂತ ಆ ತಾಯಿ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ. ಮತ್ತು ವಿಶೇಷವಾಗಿ ಈ ಒಂದು ದೀಪಾವಳಿ ಹಬ್ಬದಲ್ಲಿ ಎಲ್ಲ ನಮ್ಮ ಯುವಕರು ಇರ್ಬೋದು, ಹಿರಿಯರು ಇರ್ಬೋದು, ಪಟಾಕಿ ಸುಡಿಸುವಂತ ಕಾರ್ಯ ಮಾಡ್ತಾರ. ನಾನು ಎಲ್ಲ ಯುವಕರ ಹತ್ರ ಒಂದು ಮನವಿ ಮಾಡ್ತಾ ಇದ್ದೀನಿ. ಏನು ಸಣ್ಣ ಸಣ್ಣ ಮಕ್ಕಳಿದಾರ, ನಮ್ಮ ಪೇರೆಂಟ್ಸ್ಗಳು, ತಾಯಿ ತಂದೆಗಳು ಆ ಸಣ್ಣ ಸಣ್ಣ ಮಕ್ಕಳಿಗೆ ಆ ಪಟಾಕಿಗಳನ್ನು ಕೊಡುವಂತ ಕಾರ್ಯ ಮಾಡ್ಲಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಅನೇಕ ಘಟನೆಗಳು ತಾವು ನೋಡಿದ್ರಿ. ಯಾಕ ಒಂದು ದಿವಸದಿಂದ ಅವರವರ ಒಂದು ಇದಾಗ್ಬಾರ್ದು. ಇವತ್ತು ಎಲ್ಲ ತಾಯಿ ತಂದೆಗಳು ಅದರ ಬಗ್ಗೆ ಕಾಳಜಿ ವಹಿಸಿ ಮಕ್ಕಳಿಗೆ ಪಟಾಕಿ ಹಚ್ತಾ ಇದ್ರಂದ್ರೆ ತಾವು ಎದುರು ನಿಂತಿ, ಸಣ್ಣ ಮಕ್ಕಳು ಇದ್ರಂದ್ರ ಚೂಚಂದ್ರಿ ಅವು ಇವು ಬರ್ತಾವ, ಅಂತವು ಹಚ್ಲಕ್ ಕೊಡ್ರಿ. ಯಾವ ದೊಡ್ಡ ಆಟಂ ಬಾಂಬು ಅವು ಯಾವ ತಗೋಬ್ಯಾಡ್ರಿ. ಯಾಕಂತಂದ್ರೆ ಅನೇಕ ಘಟನೆಗಳನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಸಣ್ಣ ಸಣ್ಣ ಮಕ್ಕಳಿಗೆ ತಿಳಿಯಲ್ಲ. ಆದ್ರೆ ಇವತ್ತು ನಾವು ಅವರಿಗೆ ಟೈಮ್ ಕೊಟ್ಟು ನೋಡ್ತಂತ ಕಾರ್ಯ ಮಾಡ್ಬೇಕಂತ ಹೇಳಿ ಇನ್ನೊಮ್ಮೆ ಎಲ್ಲರಿಗೂ ಕೂಡ ಈ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ಹೇಳುತ್ತೇನೆ. ಧನ್ಯವಾದ.